Hi friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮಮ್ಮ ನಾವೆಲ್ಲ ರಜಕ್ಕೆ ಹೋಗಿದ್ವಲ್ಲ, ಅದಕ್ಕೆ ಕಜ್ಜಾಯ ಮಾಡಿದ್ರು. ಅದನ್ನು ನಾನು ನಿಮಗೂ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡಿದ್ರು ಅಂತ. ಇದರಲ್ಲಿ 3 ಪಾವು ಅಕ್ಕಿ ತೊಗೊಂಡಿದ್ದೀವಿ. ಚೆನ್ನಾಗಿ ತೊಳೆದು ಇದನ್ನು ಈ ಥರ ನೀರಲ್ಲಿ ನೆನೆಸಿಡಬೇಕು. ಅಂದರೆ ನಾವು ಇದನ್ನು ಎರಡು ನೈಟ್ ನೆನೆಸ್ಕೊಂಡಿರೋದು. ನಾವು ಬೆಳಗ್ಗೆ ರಾತ್ರಿ ಬೆಳಗ್ಗೆ ರಾತ್ರಿ ನೀರು ಚೇಂಜ್ ಮಾಡಿ ನೆನೆಸ್ಬೇಕು. ಇದು ನೆನೆಸೆಲ್ಲ ಆಗಿ ರೆಡಿಯಾಗಿದೆ ಅಂತ ಅನ್ನಿಸ್ದಾಗ ಇದನ್ನು ಹಿಂಗೆ ನೀರಲ್ಲಿ ಸೋದಿಸ್ಕೊಂಡು ಒಣ ಆರಾಕ್ಬೇಕು. ಈ ಥರ ನೆರಳಲ್ಲೇ ಆರಾಕ್ಬೇಕು. ಬಿಸಿಲು ಬೇಕು ಅಂತ ಏನಿಲ್ಲ, ಫ್ಯಾನ್ ಗಾಳಿಗೆ ಒಣ್ಕೊಳ್ಳುತ್ತೆ. ನೆಕ್ಸ್ಟು ಈ ಅಳತೆನಲ್ಲಿ ನಾವು ಪಾವು ಲೆಕ್ಕದಲ್ಲಿ 3 ಪಾವು ಅಕ್ಕಿ ತೊಗೊಂಡಿರೋದ್ರಿಂದ ಇದೇ ಅಳತೆನಲ್ಲಿ 3 ಪಾವು ಬೆಲ್ಲ ತಗೋಬೇಕು. ಉಂಡೆ ಬೆಲ್ಲನ ನಾವು ಈ ಥರ ಕುಟ್ಟಿ ಪುಡಿ ಮಾಡಿ ಈ ಥರ ಯಾವ ಪಾವಲ್ಲಿ ಅಕ್ಕಿ ಹಾಕ್ಕೊಂಡಿದ್ವಲ್ಲ ಅದೇ ಪಾವ್ನಲ್ಲಿ 3 ಪಾವು ಅಳತೆಯಾಗಿ ತೊಗೊಂಡಿದ್ದೀವಿ. 3 ಪಾವಿಗೆ ಇಷ್ಟು ಬೆಲ್ಲ ಆಯಿತು ಇದು. ನೆಕ್ಸ್ಟು
ನೋಡು, ಇದು ಈಗ ಕೈಯಲ್ಲಿ ಅಕ್ಕಿ ತೊಗೊಂಡಿದ್ದೀವಲ್ಲ, ಇದು ಕೈಲಿ ಹಿಂಗೆ ಒದ್ದೆ ಆಗಬಾರ್ದು. ಎಲ್ಲ ನೀರೆಲ್ಲ ಸೀದೋಗಿರುತ್ತೆ ಎಲ್ಲ ಇದಕ್ಕೆ, ಕೈ ಆರೋಗ್ಯ ಇದಕ್ಕೆ. ನೋಡಿ, ಇದು ಗಸಗಸೆ ನಿಮ್ಗೆ ಎಷ್ಟು ಬೇಕಾದರೂ ಹಾಕ್ಕೋಬೋದು. ಒಂದು 50 ಗ್ರಾಮ್ ಮೇಲೆ ಎಷ್ಟಾದರೂ ಹಾಕ್ಕೋಬೋದು. ಹಿಂಗೆ ಹೊಗೆ ಬರುತ್ತೆ, ಆ ಥರ ಸಾಕು, ಚೆನ್ನಾಗಿರುತ್ತೆ ಎಲ್ಲ.
ಈ ಥರ ಹುರ್ಕೋಬೇಕಾ?
ಈ ಥರ ಹುರ್ಕೋಬೇಕು.
ಸರಿ, ತಗೊಂಡಿದ್ದಾರೆ. ಇದನ್ನು ಕುಟ್ಕೋಬೇಕು ನಾವು. ಕುಟ್ಟಿ ಪುಡಿ ಮಾಡಿ ಇಟ್ಕೋಬೇಕು. ಬೆಲ್ಲ ಪಾಕ ತಗೊಳಕಮ್ಮ?
ಇದು ಬೆಲ್ಲ ಪಾಕ ತಗೊಳ್ಳೋದು. ಇದಕ್ಕೆ
3 ಪಾವು ಬೆಲ್ಲ ತಗೊಂಡಿದ್ದೀವಿ ನಾವಿಲ್ಲಿ.
3 ಲೋಟ ಬೆಲ್ಲ. ಇದ್ರ ಮೇಲೆ ಸ್ವಲ್ಪ ನೀರು ಹಾಕಬೇಕು. ಬೆಲ್ಲದ ಮೇಲೆ ನೀರು ಬರ್ತದಲ್ಲ, ನೀರು ಸ್ವಲ್ಪ ಚಿಮುಕಿಸ್ಬೇಕು.
ಜಾಸ್ತಿ ನೀರು ಹಾಕೋ ಅವಶ್ಯಕತೆ ಇಲ್ಲ. ಪಾಕ ಬೇಕು ಅಂತ ಸ್ವಲ್ಪ ಬರಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀವಿ.
ನೀರು ಹಾಕ್ಕೋಬೇಕು ಅಷ್ಟೆ.
ಪಾಕಕ್ಕೆ ಇಟ್ಕೊಂಡಿದ್ದೀವಿ. ಅದು ಪಾಕ ಬಂದಮೇಲೆ ನಾನು ನಿಮಗೆ ತೋರಿಸ್ತೀನಿ. ಅಕ್ಕಿನ ಈ ಥರ ರುಬ್ಕೊಂಡು ಜರಡಿಟ್ಕೋಬೇಕು. ಎಷ್ಟು ನೆನೆಸ್ಕೊಂಡಿದ್ದೀವೋ ಅದನ್ನೆಲ್ಲ ಈ ಥರ ರುಬ್ಬಿ ಜರಡಿಟ್ಕೊಂಡು ಎತ್ತಿಟ್ಕೋಬೇಕು. ಆರಕ್ಕೆ ಬಿಡಬಾರ್ದು ಅಂತ ಅಂದರೆ ಪುಡಿ ಪುಡಿ ಆಗೋ ಥರ ಮಾಡಬಾರ್ದು. ಈ ಥರ ಹಿಂಗೆ ಅದ್ಮಿ ಅದ್ಮಿ ಇಟ್ಟರೆ ಚೆನ್ನಾಗಿ ಬರುತ್ತೆ ಕಜ್ಜಾಯ ಅಂತ ಅಷ್ಟೇ. ಬೆಲ್ಲ ಸೋಸ್ಕೋಬೇಕು, ಯಾಕಂದರೆ ಕಲ್ಲೇನಾರು ಇದ್ದರೆ ಇದಾಗಲಿ ಅಂತ ಬೆಲ್ಲ ಸೋಸ್ಕೋಬೇಕು, ಬೆಲ್ಲದ ಪಾಕನ. ಆಮೇಲೆ ಪುನಃ ಪಾಕಕ್ಕೆ ಇಟ್ಕೋಬೇಕು. ನಾವಿಲ್ಲಿ ಸ್ವಲ್ಪ ಮಾತ್ರನೇ ತೊಗೊಂಡು ಸೋದಿಸ್ಕೊಂತ ಇಲ್ವೋ ಅಂತ ನಾವು ಹೇಗೆ ಟೆಸ್ಟ್ ಮಾಡೋದು ಅಂತ ಅಂದರೆ, ಈ ಥರ ಒಂದು ಪ್ಲೇಟಲ್ಲಿ ನೀರು ಇಟ್ಕೊಂಡು ಹಿಂಗೊಂದೆರಡು ಡ್ರಾಪ್ ಹಾಕಿದಾಗ
ಅದು ಉಂಡೆ ಬರುತ್ತೆ.
ನೋಡಿ, ಈ ಥರ ಹಿಂಗೆ ಉಂಡೆ ಬರಬೇಕು. ಉಂಡೆ ಬಂದರೆ ಪಾಕ ಚೆನ್ನಾಗಿ ಬಂದಿದೆ ಅಂತ ಅರ್ಥ. ಪಾಕಕ್ಕೆ ಈ ಥರ ಕೊಬ್ಬರಿ ಮತ್ತು ಏಲಕ್ಕಿನ ಹಾಕೋಬೇಕೀಗ. ಹಾಕಿ ಈ ಥರ ತಿರುಗಿಸ್ಕೋಬೇಕು. ಏಲಕ್ಕಿ ಮತ್ತು ಕೊಬ್ಬರಿ. ಇದು ಕೊಬ್ಬರಿ ಎಷ್ಟು ಹಾಕೊಂಡಿದ್ದೀವಮ್ಮ?
1.5. ಉಂಡೆ ಇಲ್ದಂಗೆ ಕರಗ್ತಾ ಇರ್ಬೇಕು.
ನೆಕ್ಸ್ಟು ಹಸಿಟ್ಟನ್ನು ಹಾಕೋಬೇಕು. ಹಾಕೊಂಡು ಈ ಥರ ತಿರುಗ್ತಾ ಇರ್ಬೇಕಮ್ಮ.
ಹಾಕು ಹಾಕು ಹಾಕು.
ಗ್ಯಾಸ್ ಮೇಲೆ ಇಷ್ಟು ಇಟ್ಕೊಂಡು ತಿರುವಕ್ಕಾಗಲ್ಲ ಅಂದರೆ ಈ ಥರ ನಾವು ಮುದ್ದೆ ಎಲ್ಲ ಕಟ್ತೀವಲ್ಲ ಮಾಮೂಲಿ, ಆ ಥರ ಈ ಥರ ತಿರುಗಿಸ್ಕೊಂಡು ಪುನಃ ಗ್ಯಾಸ್ ಮೇಲೆ ಬೇಯಕ್ಕೆ ಇಟ್ಕೋಬೇಕು. ಅಮ್ಮ, ಹಿಟ್ಟು ಹೇಗೆ ಬೆಂದಿದೆ ಅಂತ ಹೆಂಗೆ ಕಂಡುಹಿಡಿಯೋದು?
ನೋಡಿ, ಇದು ಕೈಗೆಲ್ಲ ಅಂಟ್ಕೋಬಾರ್ದು. ಈ ಥರ ಎಲ್ಲ ಕೈಗೆಲ್ಲ ಅಂಟ್ಕೋಬಾರ್ದು. ಆವಾಗ ಬೆಂದೈತೆ ಅಂತ ಗೊತ್ತಾಗುತ್ತೆ.
ಸೇಮ್ ಮುದ್ದೆ ಥರನೇನಾ?
ಸೇಮ್ ಮುದ್ದೆ ಥರನೇ.
ಈಗ ಹಿಟ್ಟು ಬೆಂದಿದೆ ಅಲ್ವಾ? ನೆಕ್ಸ್ಟ್ ಇವಾಗ ನಾವು ಯಾವಾಗ ಇದನ್ನ ಎಣ್ಣೆಗೆ ಹಾಕಿ ಕರಿಬೇಕು?
ಇದೆಲ್ಲ ಆರೋಗುತ್ತಲ್ಲಪ್ಪ, ತಣ್ಣಗಾಗುತ್ತಲ್ವಾ, ಅದನ್ನ 1-2 ಗಂಟೆ 3 ಗಂಟೆ ಟೈಮ್ ಬಿಟ್ಟು ಆಮೇಲೆ ಬೇಕಾದ್ರೆ ಮಾಡ್ಕೋಬೋದು.
ಅಂದರೆ ತಣ್ಣಗಾಗ್ಬೇಕಾ?
ಇನ್ನು ನಾಳೆ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ.
ಹೌದಾ, ಸರಿ. ನಾಳೆ ಎಣ್ಣೆಗೆ ಹಾಕಿ ಕರಿಯೋದನ್ನ ತೋರಿಸ್ತೀವಿ ನಾವು. ಆಮೇಲೆ ಈ ಥರ ಉಂಡೆ ಕಟ್ಕೊಂಡು ನೋಡಿ, ಈ ಥರ ಒಂದು ಪ್ಲಾಸ್ಟಿಕ್ ಕವರ್ ಮೇಲೋ ಬೇರೆ ಯಾವುದ್ರ ಮೇಲಾದ್ರೂ ಸರಿ ಈ ಥರ ತಟ್ಕೊಂಡು ಎಣ್ಣೆಗೆ ಹಾಕೊಳ್ಳೋದು. ಎಣ್ಣೆಗೆ ಹಾಕಿ ಈ ಥರ ಮೀಡಿಯಮ್ ಫ್ಲೇಮಲ್ಲಿ ಕರ್ಕೋಬೇಕು. ಕಜ್ಜಾಯ ರೆಡಿ ತಿನ್ನೋದಕ್ಕೆ.